ನಮಸ್ಕಾರ ವೀಕ್ಷಕರೇ, Shankara Newsನ ಇಂದಿನ ಆಧ್ಯಾತ್ಮಿಕ ಸಂಚಿಕೆಗೆ ಹಾರ್ದಿಕ ಸ್ವಾಗತ. ಇಂದು ನಾವು ಅತಿರುದ್ರ ಮಹಾಯಾಗ ಏನಂತ ತಿಳ್ಕೊಳ್ಳೋಣ, ರುದ್ರ ಪಾರಾಯಣ ಅಂದರೆ ಏನಂತ ತಿಳ್ಕೊಳ್ಳೋಣ. ಮೊದಲು ಇದರ ಇತಿಹಾಸವನ್ನು ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನನ ಈ ಒಂದು ವಿಡಿಯೋದಲ್ಲಿ ಮಾಡೋಣ. ವೇದ ಪುರಾಣಗಳಲ್ಲಿ ರುದ್ರನ ಮೂಲ ಈ ಥರ ಇದೆ. ರುದ್ರ ಎಂಬ ಪದವೇ ಅತ್ಯಂತ ಪವಿತ್ರವಾದ ವೇದೋಕ್ತ ನಾಮ. ಇದು ಯಜುರ್ವೇದದ ತೈತ್ತರೀಯ ಸಂಹಿತೆಯ ಅನುಕೃತಂ 4ನೇ ಖಂಡ 5ನೇ ಪ್ರಪಾಠಕ ಭಾಗದಲ್ಲಿದೆ. ವೇದಗಳಲ್ಲಿ ಶಿವನನ್ನು ರುದ್ರ ಎಂದು ಉಲ್ಲೇಖಿಸುತ್ತದೆ. ರೋದ್ಯತೀತಿ ರುದ್ರಃ ಅಂದರೆ ಅವನ ಸ್ಮರಣೆ ಮಾತ್ರದಿಂದನೇ ದುಃಖ ನಿವಾರಣೆಯಾಗುತ್ತದೆ, ಅಶಾಂತಿ ಶಮನವಾಗುತ್ತದೆ. ರುದ್ರನು ಪ್ರಾಚೀನ ಕಾಲದಿಂದ ವಿಶ್ವ ನಿಯಂತ್ರಕನು, ಜೀವ ಮರಣ ತಾತ್ಪರ್ಯವನ್ನು ನಿರ್ಣಯಿಸುವಂಥವನು ಮತ್ತು ಅತಿ ಶಾಂತ ಸ್ವರೂಪಿಯು ಎಂದು ಪರಿಗಣಿಸಲ್ಪಟ್ಟಿದ್ದಾನೆ. ರುದ್ರನ ಕೋಪ ರೂಪದಲ್ಲಿ ಶಾಂತ ತಾತ್ವಿಕ ಪ್ರತೀಕ, ದುರಾಚಾರವನ್ನು ನಾಶ ಮಾಡಿ ಧರ್ಮವನ್ನು ಸ್ಥಾಪಿಸುವ ಪರಮಾತ್ಮ. ಇವಾಗ ರುದ್ರಾಧ್ಯಾಯ ಏನು ಅಂತ ನೋಡೋಣ. ರುದ್ರಾಧ್ಯಾಯದಲ್ಲಿ ಎರಡು ಭಾಗ, ಒಂದು ಚಮಕ, ಒಂದು ನಮಕ. ನಮಕ ಅಂದರೆ ಏನಂದರೆ ಇದು ನಮಃ ಎಂಬ ಶಬ್ದದಿಂದ ಆರಂಭವಾಗುತ್ತದೆ. ನಮೋ ಭವಾಯ ಚ ರುದ್ರಾಯ ಚ ಅಂತ ಇದರ ಒಂದು ನಮಃಕಾರದಿಂದ ಇದು ಶುರುವಾಗುತ್ತೆ. ನಮಃ ಅಂದರೆ ಶರಣಾಗತಿ ಮತ್ತು ಅಹಂಕಾರ ತ್ಯಾಗದ ಪ್ರತೀಕ. ನಮಕ ಪಾಠ ಶಿವನ ಅನೇಕ ರೂಪಗಳನ್ನು, ಅವನ ಗುಣಗಳನ್ನು, ಸ್ಥಳಗಳನ್ನು ಮತ್ತು ಕರ್ತವ್ಯಗಳನ್ನು ನಮಸ್ಕರಿಸುವಂಥ ಮಹಾಪ್ರಾರ್ಥನೆ ಇದು. ಇದು ಭಕ್ತನನ್ನು ದೇವರ ಶರಣಾಗತಿ ಸ್ಥಿತಿಗೆ ಕರೆದೊಯ್ಯುತ್ತದೆ. ಚಮಕಂ ಅಂದರೆ ಇದು ಚಮೆ ಚಮೆ ಎಂಬ ಪ್ರಾರ್ಥನಾ ಶಬ್ದಗಳಿಂದ ತುಂಬಿದೆ. ಇಲ್ಲಿ ಭಕ್ತನು ದೇವರಿಂದ ಸಾಧನ, ಬಲ, ಜ್ಞಾನ, ಧರ್ಮ, ಸಂಪತ್ತು, ಆರೋಗ್ಯ ಮತ್ತು ಆಧ್ಯಾತ್ಮಿಕ ಬೆಳಕನ್ನು ಕೋರುತ್ತಾನೆ. ಚಮಕ ಪಾಠದ ಉದ್ದೇಶ ಭೌತಿಕ ಆಸೆಗಳನ್ನು ತೃಪ್ತಿಗೊಳಿಸುವಂಥದ್ದಲ್ಲ, ಆದರೆ ಮಾನವ ಜೀವನನ ಸಮತೋಲನವಾಗಲಿ, ವಿಶ್ವಮಂಗಲವಾಗಲಿ ಅಂತ ಒಂದು ಪ್ರಾರ್ಥನೆ ಇದಾಗಿದೆ. ರುದ್ರಾಭಿಷೇಕದಿಂದ ಅತಿರುದ್ರ ಮಹಾಯಾಗದವರೆಗೂ ವಿಸ್ತಾರ ಕ್ರಮ ಈ ಥರ ಇದೆ. ವೇದಶಾಸ್ತ್ರದಲ್ಲಿ ಈ ಪಾಠವನ್ನು ವಿವಿಧ ಮಟ್ಟಗಳಲ್ಲಿ ಪಠಿಸಬಹುದು. ಏಕರುದ್ರ ಪಾಠಗಳ ಸಂಖ್ಯೆ 1, ವಿವರಣೆ ಒಮ್ಮೆ ರುದ್ರಾಧ್ಯಾಯ ಪಠನೆ. ಮಹಾರುದ್ರ ಪಾಠಗಳ ಸಂಖ್ಯೆ 11, ವಿವರಣೆ 11 ಬಾರಿ ಪಾಠ. ಅತಿರುದ್ರ 1331 ಬಾರಿ ಪಾಠಗಳ ಸಂಖ್ಯೆ, ಅತ್ಯುನ್ನತ ಸ್ಥಿತಿ ಮಹಾಯಾಗದ ರೂಪ ಇದಾಗಿದೆ. ಅತಿರುದ್ರ ಮಹಾಯಾಗವೇ ವೇದಗಳಲ್ಲಿ ಉಲ್ಲೇಖಿತವಾದ ಅತಿ ಪವಿತ್ರ ಯಜ್ಞಗಳಲ್ಲಿ ಇದು ಒಂದು. ಇದು ಸಂಪೂರ್ಣ ವಿಶ್ವಶಾಂತಿ, ಪರಿಸರ ಶುದ್ಧೀಕರಣ ಮತ್ತು ಧರ್ಮದ ಸ್ಥಾಪನೆಗಾಗಿ ಮಾಡುವಂತಹ ಮಹಾಯಜ್ಞ ಇದು. ಈ ಅತಿರುದ್ರ ಮಹಾಯಾಗದ ಇತಿಹಾಸ ಮತ್ತು ಮಹತ್ವವನ್ನು ನೋಡೋಣ. ಮಹಾಭಾರತ ಮತ್ತು ಪುರಾಣಗಳಲ್ಲಿ ಹೇಳುವಂತೆ ಈ ಶ್ರೀರಾಮಚಂದ್ರರು, ರಾಜ ಯುಧಿಷ್ಠಿರರು ಮತ್ತು ರಾಜ ಹರ್ಷವರ್ಧನರು ಸಹ ಈ ಯಾಗವನ್ನು ಮಾಡಿರುವಂಥದ್ದು. ಆಧುನಿಕ ಕಾಲದಲ್ಲಿ ಇದೇ ಯಾಗವನ್ನು ಮಹಾಮಹಾ ಸಂತರು ತಮ್ಮ ಆಶ್ರಮದಲ್ಲಿ ಮಾಡ್ತಾ ಇದ್ದಾರೆ. ಶ್ರೀ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರ ಆಶ್ರಮ ಆಗ್ಬೋದು, ಕಂಚಿ ಕಾಮಕೋಟೆ ಪೀಠಗಳಾಗ್ಬೋದು, ಶ್ರೀ ಶಂಕರಾಚಾರ್ಯ ಮಠಗಳಾಗ್ಬೋದು ಮತ್ತು ಧರ್ಮಸ್ಥಳಂತಹ ಧಾರ್ಮಿಕ ಕೇಂದ್ರಗಳಲ್ಲಿ ಈ ಮಹಾಯಾಗ ಸದಾ ನಡೀತಾನೇ ಇರುತ್ತೆ. ಈ ಯಾಗದ ಮೂಲಕ ಪರಿಸರದಲ್ಲಿರುವಂತಹ ಅಶುದ್ಧಿಯನ್ನು ನಿವಾರಣೆಯಾಗಿ ಶುದ್ಧ ವಾಯು, ಶಬ್ದ ಮತ್ತು ಧಾರ್ಮಿಕ ಕಂಪನಗಳ ಉಂಟು ಮಾಡುವಂಥದ್ದಾಗಿದೆ. ಮಾನವನ ಮನಸ್ಸು ತ್ಯಾಗ ಮತ್ತು ಶಾಂತಿ ದಾರಿಯಲ್ಲಿ ಬೆಳೆಸುತ್ತದೆ. ಅದಲ್ಲದೆ ರಾಷ್ಟ್ರ ಮತ್ತು ಪ್ರಪಂಚ ಶಾಂತಿಗಾಗಿ ಅಪಾರ ಪ್ರಭಾವವನ್ನು ಬೀರುವಂತಹ ಮಹಾಯಾಗ ಇದು. ಅತಿರುದ್ರ ಮಹಾಯಾಗದ ವಿಧಾನ ಇಲ್ಲಿ ಸಂಕ್ಷಿಪ್ತವಾಗಿ ಹೇಳೋದಂದರೆ, ಪೂರ್ವಾಂಗ ಕ್ರಿಯೆ ಅಂದರೆ ಕಳಶ ಸ್ಥಾಪನೆ, ಸಂಕಲ್ಪ ಆವಾಹನ, ಮಧ್ಯಾಂಗ ಹೋಮ, ಪಾಠ, ಅಭಿಷೇಕ, ಉತ್ತರಾಂಗ ಪೂರ್ಣಾಹುತಿ, ಪೂರ್ಣ ಕಲಶಾಭಿಷೇಕ, ಪ್ರಾರ್ಥನೆ, ಸಮಾಪನ ಅನ್ನ ಸಂತರ್ಪಣೆ, ಹವನ ಧೂಮದ ಶಾಂತಿ ಭಾವ. ಈ ವೇಳೆಯಲ್ಲಿ ಸುಮಾರು 121 ಮಂದಿ ವೇದ ಪಂಡಿತರು, ಹೋಮಕುಂಡಗಳು, ಋತ್ವಿಜರು ಮತ್ತು ಯಜಮಾನರು ಸೇರಿ ವಿಶ್ವಶಾಂತಿಯ ಯಜ್ಞ ಸಂಕಲ್ಪ ಮಾಡುವಂತಹ ಯಾಗ ಇದಾಗಿದೆ. ಒಂದು ಆಧ್ಯಾತ್ಮಿಕ ತಾತ್ಪರ್ಯ ಹೇಳಬೇಕು ಅಂದರೆ, ನಮಕಂ ಅಂದರೆ ಅಹಂಕಾರದ ಶರಣಾಗತಿ, ಚಮಕಂ ಅಂದರೆ ಶರಣಾಗತಿಯ ಫಲ, ಅತಿರುದ್ರ ಅಂದರೆ ದೇವರು ಮತ್ತು ಜೀವ ಒಂದಾಗುವಂಥ ಕ್ಷಣ. ಅಂತಿಮ ಸಾರಾಂಶ ಯಾವ ಥರ ಇದೆ ಅಂದರೆ, ಲೋಕಾಹ ಸಮಸ್ತಃ ಸುಖಿನೋ ಭವಂತು, ಎಲ್ಲ ಜೀವಿಗಳು ಸುಖವಾಗಿರಲಿ ಎಂದು ವಿಶ್ವಮಂಗಲ ಸಂದೇಶ ಇದಾಗಿದೆ. ರುದ್ರನ ನಾಮಸ್ಮರಣೆ, ಚಮಕ ಪಾಠದ ಪ್ರಾರ್ಥನೆ ಮತ್ತು ಅತಿರುದ್ರದ ಯಾಗದ ಹವನ ಇವು ಮನುಷ್ಯನ ಅಂತರಂಗವನ್ನು ದಿವ್ಯ ಬೆಳಕಿನತ್ತ ಕರೆದೊಯ್ಯುತ್ತದೆ. ಅದಲ್ಲದೆ ದಿವ್ಯ ಬೆಳಕನ್ನಿಂದ ತುಂಬಿರುತ್ತದೆ. ಇದು ಕೇವಲ ಧಾರ್ಮಿಕ ಆಚರಣೆ ಅಲ್ಲ, ವಿಜ್ಞಾನ, ಧರ್ಮ, ಪರಿಸರ ಮತ್ತು ಆಧ್ಯಾತ್ಮಿಕ ಸಮತೋಲನದ ಜೀವಂತ ಸಂಯೋಜನೆ ಇದಾಗಿದೆ. ರುದ್ರ ಚಮಕ ನಮಕ ಪಾಠ ಮನಸ್ಸಿನ ಅಹಂಕಾರನ್ನು ಕರಗಿಸುತ್ತದೆ. ಅದಲ್ಲದೆ ಆತ್ಮದಲ್ಲಿ ಶಾಂತಿಯನ್ನು ಬೆಳಗಿಸುವಂತಹ ಯಾಗ ಅತಿರುದ್ರ ಮಹಾಯಾಗ ಧರ್ಮ, ಶಾಂತಿ, ವಿಶ್ವ ಸೌಹಾರ್ದ ದೀಪವನ್ನು ಹಚ್ಚಿಸುವಂಥ ದೇವಯಜ್ಞ ಇದಾಗಿದೆ. ಇದು ಕಾಲಾತೀತ ಶಾಸ್ತ್ರದ ಶಕ್ತಿ, ಶಾಶ್ವತ ಸತ್ಯದ ಪ್ರತ್ಯಕ್ಷ ರೂಪ. ಓಂ ನಮಃ ಶಿವಾಯ.